ಮಟ್ಟಣ್ಣವರು ಕೂತ್ಕೊಂಡು ಕಾವಂದರಿಗೆ ಆ ರೀತಿಯ ಭಾಷೆ ಬಳಸ್ತಾರಲ್ಲ ಇವರು,
ಎಸ್,
ಬಾಸ್ಟರ್ಡ್ ಅಂತ ಭಾಷೆಯನ್ನು ಹರ್ಷೇಂದ್ರರಿಗೆ ಬಳಸ್ತಾನಲ್ಲ, ಆ ಸೂಳೆ ಮಗ ಅಂತ ಕರೀತಾನಲ್ಲ ಇವನು. ಇವನು ಉತ್ತರ ಕರ್ನಾಟಕದಲ್ಲಿ ಆ ಭಾಷೆ ಮಾತಾಡ್ತಾರಂತೆ, ಮನೆ ಮಾತಂತೆ.
ಮನೆ ಮಾತಂತದ್ದು.
ಈಗ ನಾನು ಮಾತಾಡ್ಲಾ ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಹುಟ್ಟದವನಿಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ?
ಕರೆಕ್ಟ್,
ಹಾ, ನೀನು ಒಂದೇ ಒಂದು ಅಪ್ಪನಿಗೆ ಹುಟ್ಟಿದ್ರೆ ಬೋಳಿ ಮಗನೇ, ನೀನು ಈ ಭಾಷೆಯನ್ನು ಕೇಳಿಸ್ಕೊ. ಇದು ಏನ್ರಿ ಫಂಡಮೆಂಟಲ್ ರೈಟ್ಸ್?
ರೈಟ್,
ಈ ಸೂಳೆ ಮಗನಿಗೆ ಮಾತ್ರ ಫಂಡಮೆಂಟಲ್ ರೈಟ್ಸಾ? ಈ ಬೇವರ್ಸಿ ನನ್ನ ಮಗನಿಗೆ ಮಾತ್ರ ಫಂಡಮೆಂಟಲ್ ರೈಟ್ಸಾ? ಈ ನೀಚನಿಗೆ, ಈ ಕಟುಕನಿಗೆ ಮಾತ್ರನಾ?
ಹೌದು,
ಇವನು ಒಪ್ಪನೇ ಅಪ್ಪ ಅಪ್ಪನಿಗೆ ಹುಟ್ಟಿರೋದಾ?
ಕರೆಕ್ಟ್
ಕರೆಕ್ಟಾ? ನಮ್ಗೆ ನಮ್ಮ ಧರ್ಮದ ಬಗ್ಗೆ ಮಾತಾಡಿದ್ರೆ, ನಮ್ಮ ಕಾವಂದರ ಬಗ್ಗೆ ಮಾತಾಡಿದ್ರೆ ಈ ಸೂಳೆ ಮಗನಿಗೆ ಮಾತ್ರ ಬಿಸಿ ರಕ್ತ ಇರೋದಾ?
ಕರೆಕ್ಟ್. ನಾವು ಮಾತಾಡ್ಬೇಕಾಗತ್ತಲ್ಲ.
ನಮ್ಗಿಲ್ವಾ? ಇವನ್ ಬಿ ಪಾಸಿಟಿವ್, ನಮ್ದು ಬಿ ಪಾಸಿಟಿವ್ ಅಲ್ವಾ?
ಕರೆಕ್ಟ್.
ಹಾ, ಇವನು ಪ್ರಾಣಿ ಹುಟ್ಟಿದಂಗೆ, ನಾಯಿ ಹುಟ್ಟಿದಂಗೆ ಮಾತಾಡ್ತಾನೆ, ನಾವು ಮನುಷ್ಯರಿಗೆ ಹುಟ್ಟಿದಂಗೆ ಮಾತಾಡ್ತಾ ಇದೀವಿ. ಕರೆಕ್ಟ್? ಹಲ್ಕ ನನ್ನ ಮಗ, ಕಚಡ ನನ್ನ ಮಗ, ಬೇವರ್ಸಿ ನನ್ನ ಮಗ ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ಸೈಡಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ.
ಅಲ್ಲ, ಒಂದು ಕರೆಕ್ಟ್.
ಕರೆಕ್ಟ್? ಒಂದು ಸೈಡಲ್ಲಿ ಕೂತ್ಕೊಂಡು ತಾನೇ ಸತ್ಯಹರಿಚಂದ್ರನಾಗೆ ಬೊಗಳೆ ಬಿಡುದಲ್ಲ. ಬೇವರ್ಸಿ ನನ್ನ ಮಗನಿಗೆ, ಸೂಳೆ ನನ್ನ ಮಗನಿಗೆ, ನೀನು ಕಾವಂದ್ರಿಗೆ ಬೇವರ್ಸಿ ಅಂತ ಕರೀತಲ್ಲ, ನೀನು ನಿನ್ನಂತ ಸೂಳೆ ನನ್ನ ಮಗ, ಬೇವರ್ಸಿ ನನ್ನ ಮಗ, ಕಚಡ ನನ್ನ ಮಗ, ನೀಚ ನನ್ನ ಮಗ, ಹರಾಮಿ ನನ್ನ ಮಗ, ಸುವರ್ ನನ್ನ ಮಗ, ನಾಚಿಗೆ ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು. ನಿನ್ನದೇ ಕಚಡ ಯೂಟ್ಯೂಬ್ ಚಾನಲ್ಗಳು ಇಟ್ಕೊಂಡ್ಬಿಟ್ಟು ಕೂತ್ಕೊಂಡ್ಬಿಟ್ಟು ಅಲ್ಲಿ ಒನ್ ಸೈಡೆಡ್ ಎಲ್ಲೋ ಯಾರ್ದೋ ಮಗನೇ ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾಡೋದಲ್ಲ.
ಅಲ್ಲ, ಒಂದಲ್ಲ, ಅಲ್ಲಲ್ಲ ಅಲ್ಲ,
ಬಾ ಬಾ ಕೂತ್ಕೋ, ತೋರಿಸ್ತೀವಿ ನಿನಗೆ ನಾವೇನಂತ.
ಎಸ್, ಅಲ್ಲ, ಯಾಕೆಂತ ಹೇಳಿದ್ರೆ ಇದು ಒಂದು ಚಾನಲ್ನವರಲ್ಲ ರಾಕೇಶ್ ಶೆಟ್ಟಿ, ಪ್ರತಿ ಚಾನಲ್ನವರು ಕೇಳ್ತಾ ಇದ್ದಾರೆ, ಯಾವ ಚಾನಲ್ಗೆ ಬರೋದಿಲ್ಲ ಅವರು.
ನೋ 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 ಇಲ್ಲ ರೀ, ಒನ್ ಮಿನಿಟ್ ರೀ, ಒನ್ ಮಿನಿಟ್ ಬರಲ್ಲ ರೀ. ಅವನು ಹಲ್ಕ ನನ್ನ ಮಗ ಅಲ್ಲಿ ರಿಪಬ್ಲಿಕ್ ಅಲ್ಲಿ ಹೇಳ್ದ, ನನಗೆ ಅಲ್ಲಿಂದ ಲೈವ್ ಕೊಡಿ, ಯೂಟ್ಯೂಬ್ ಲೈವ್ ಮಾಡ್ಕೊಂಡ್ ಬರ್ತೀನಿ, ಅಲ್ಲಿಂದ ನನ್ನ ಕೊಡಿ, ನಾನು ಬರ್ತೀನಿ ಅಂತ. ನಾನು ಪವರ್ ಟಿವಿಯಲ್ಲಿ ಅವ್ನಿಗೆ ಹೇಳಿದೆ, ಹೇಯ್ ಬಾರೇ ಹಲ್ಕ ನನ್ನ ಮಗನೇ, ಬಾ ನನ್ನ ಕ್ಯಾಬಿನ್ಗೆ, ನೀನು ಎಲ್ಲ ನಿನ್ನ ಯೂಟ್ಯೂಬ್ ಚಾನಲ್ಗಳು ಎಷ್ಟಿದಾವೆಲ್ಲ ಬೇವರ್ಸಿ ನನ್ನ ಮಗನೇ ಇಟ್ಕೊಂಡು ಬಾ.
ಕರೆಕ್ಟ್
ನೀನು ಕಾವಂದ್ರಿಗೆ ಬೇವರ್ಸಿ ಅಂತ ಕರಿಬೋದು, ಬಾಸ್ಟರ್ಡ್ ಅಂತ ಕರಿಬೋದು, ನೀನು ಎಂಥ ಸೂಳೆ ಮಗನಿರ್ಬೇಕು.
ಕರೆಕ್ಟ್.
ಏಯ್, ನಿನ್ನ ಮನೆ ಭಾಷೆ ಅಲ್ವಾ ಇದು ಉತ್ತರ ಕರ್ನಾಟಕದ? ನಿನಗೆ ಲೋಫರ್ ಸೂಳೆ ಮಗನೇ ಅದೇ ಭಾಷೆಯಲ್ಲಿ ಉತ್ತರ. ಯಾಕಂದ್ರೆ ನಿನ್ಗೆ ಅರ್ಥ ಆಗೋದು, ನಿನ್ನ ಮನೆ ಭಾಷೆ ಅದು, ನಿನ್ನ ಅಪ್ಪಮ್ಮ ಕಲಿಸಿದ ಭಾಷೆ ನಿನಗೆ ಅಲ್ಲ, ನಮಗೆ ಕಲಿಸಿಲ್ಲ.
ನಮಗದನ್ನು ಕಲಿಸ್ಲಿಲ್ಲ, ನಾವು ಅವನಿಂದ ಕಲ್ತ್ಕೊಂಡಿದ್ದೀಗ.
ನಮ್ಮಲ್ಲಿ ನಮ್ಮಲ್ಲಿ ದಕ್ಷಿಣ ಕನ್ನಡದಲ್ಲಿ ಏ ಮಂಡೆ ಸಮ ಇಲ್ಲ ಮಾರ ಅಂತ ಹೇಳಿದ್ರೆ ಮರ್ಡರ್ ಆಗ್ತಾ ಇತ್ತು, ದೊಡ್ಡ ಪದ.
ಅದು ದೊಡ್ಡ ಪದ, ಅದು ಬೈಗುಳ.
ಏ ನಿನಗೆ ಹುಚ್ಚ ಮಾರ, ನಿನಗೆ ಮಂಡೆ ಸರಿ ಇಲ್ವಾ ಅಂತ ಕೇಳಿದ್ರೆ ದೊಡ್ಡ ಪದ ಆಗ್ತಾ ಇತ್ತು.
ಅದು ಈಗ ಎಲ್ಲ ಒಂದು ಪಿಕ್ಚರ್ಗಳು ಬಂದ ನಂತರ ಬ್ಯಾವರ್ಸಿ.
ಏನಾದ್ರೆ ಬೇವರ್ಸಿ ಗಿವರ್ಸಿ ಅಂತ, ಬೇವರ್ಸಿ ಗಿವರ್ಸಿ ಅಂದ್ರೆ ಮರ್ಡರ್ ಮಾಡಾಕ್ತಾ ಇದ್ರು. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮ್ಮರಡಿಯಿಂದ.
ಕರೆಕ್ಟ್.
ಕರೆಕ್ಟಾ?
ಕರೆಕ್ಟ್ ಕರೆಕ್ಟ್ ಶೆಟ್ರು.
ಏನ್ರಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ.
ಕರೆಕ್ಟ್.
ಕರೆಕ್ಟಾ? ಇವನು ಕಚಡ ನನ್ನ ಮಗ. ಇವನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಾಂಬ್ ಇಟ್ಟು ನಿವೃತ್ತನಾಗಿದ್ದಲ್ಲ,
ಕಿತ್ತು
ಕಿತ್ತು ಬಿಸಾಕಿದ್ದು ನನ್ನ ಮಗನಿಗೆ. ಭಿಕ್ಷೆ ಬೇಡ್ತಾ ತಿರುಗ್ತಾ ಇದ್ದ ಎಲ್ಲರ ಹತ್ರ, ಭಿಕ್ಷೆ ಬೇಡ್ತಾ ತಿರುಗ್ತಾ ಇದ್ದ. ನಿನ್ನ ಏ ನೀನು ಮೊನ್ನೆ ಹೇಳಿದ್ದಲ್ಲ ಹನಿ ಟ್ರ್ಯಾಪ್ ಅಂತ, ಮಗನೇ ನೀನು ಒಬ್ಬ ಅಪ್ಪಡಿ ಕುಡಿದ್ರೆ ನಾನು ಚಾಲೆಂಜ್ ಮಾಡು. ನಿನ್ನ ಹನಿ ಟ್ರ್ಯಾಪ್ ನಾನು ಬಿಡುಗಡೆ ಮಾಡಿಲ್ಲ ಅಂದ್ರೆ ನಾನು ರಾಕೇಶ್ ಶೆಟ್ಟಿ ಅಲ್ಲ. ಒಂದೂವರೆ ವರ್ಷಕ್ಕೆ ವರ್ಕ್ ಮಾಡಿದೀವಿ ಬ್ರದರ್. ಈ ಕಚಡ ನನ್ನ ಮಗ ಕುಡ್ದು ಏನೇನು ಮಾಡ್ತಾನೆ, ಹೆಂಗೆಂಗೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾನೆ, ಹೋರಾಟದ ಹೆಸರಲ್ಲಿ ಹೆಂಗೆಂಗೆ ಹೆಣ್ಮಕ್ಳ ಹತ್ರ ಫೋನ್ ಪೇ ಮಾಡಿದಾನೆ ನನ್ನ ಹತ್ರ ಇದೆ.
ಓಕೆ,
ಬಾ ನೀನು, ಬಾಪಾ, ನೀನು ಪವರ್ ಟಿವಿ ಬೇಡ, ನಾನು ಪವರ್ ಟಿವಿ ಎಮ್ ಡಿ ಕೂತ್ಕೊಂಡಿಲ್ಲ ಇಲ್ಲಿ. ಮಗ ನಿನ್ನ ಹಂಗೆ ಒಬ್ಬ ಸಾಮಾನ್ಯ, ನೀನು ಉತ್ತರ ಕರ್ನಾಟಕ ಸಾಮಾನ್ಯ ಅಲ್ಲ, ನಾನು ದಕ್ಷಿಣ ಕನ್ನಡದ ಸಾಮಾನ್ಯ ಇವತ್ತು. ಅದಕ್ಕೆ ಭಟ್ರು ಕರೆದ್ರು, ಭಟ್ರೆ ಬನ್ನಿ, ಅಲ್ಲಿ ಬೈಲಿಕ್ಕಾಗಲ್ಲ, ಇಲ್ಲಿ ಮಾತಾಡು, ಅವನ ಭಾಷೆಯಲ್ಲೇ ಮಾತಾಡುವ ಅಂತ ಹೇಳಿದ್ದು.
ಎಕ್ಸಾಕ್ಟ್ಲಿ.
ಕರೆಕ್ಟಾ? ಕೆಲವರು ನನಗೆ ಹೇಳೋದು, ಬುದ್ಧಿ ಹೇಳೋದು, ಏನ್ರಿ ಅವನು ಮಾತಾಡ್ತಾನಂತ ನೀವು ಮಾತಾಡೋದಾ, ಅವನಿಗೆ ಬೈಯುವುದಾ?
Correct correct ಶೆಟ್ರು.
ನಮ್ಮ ಅಪ್ಪಮ್ಮನಿಗೆ ಅವನು ಬೈಬೋದು, ನಮ್ಮ ಹೆಂಡತಿ ಮಕ್ಕಳಿಗೆ ಅವನು ಬಾಯಿ ಬಂದವಲ್ಲ ಅವ್ರು ಕಮೆಂಟ್ ಮಾಡ್ಬೋದು ಮಾಡ್ಬೋದು.
ಅಲ್ಲ, ಯಾಕೆಂದ್ರೆ ಮಾತಾಡ್ಬೋದು ಮಾತಾಡ್ಬೋದು ಖಂಡಿತ,
ಈ ಬೋಳಿ ಮಕ್ಕಳಿಗೆ, ಸೂಳ ಮಕ್ಕಳಿಗೆ ನಾವು ಬೈಬಾರ್ದು. ಯಾಕೆ? ಅವನ ಮನೆಯಲ್ಲಿ ಸೂಳೆ ಮಗ ಅಂದ್ರೆ ಬೇವರ್ಸಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಮನೆ ಭಾಷೆ ಅಂತೆ.
ಮನೆ ಭಾಷೆ
ಹೌದಪ್ಪ, ನಾನು ಉತ್ತರ ಕರ್ನಾಟಕದಲ್ಲಿ ಎರಡು ವರ್ಷ ಎರಡು ತಿಂಗಳು ಟ್ರೈನಿಂಗ್ ತಗೊಂಡು ಬಂದಿದ್ದೀನಿ. ಉತ್ತರ ಕರ್ನಾಟಕದ ನನಗೆ ಭಾರಿ ಇಷ್ಟ. ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್, ಸೂಳೆ ನನ್ನ ಮಗ ತಿಮ್ಮರೋಡಿ, ಹಲ್ಕ ನನ್ನ ಮಗ, ಕಚಡ ನನ್ನ ಮಗ ಬೇವರ್ಸಿ. ಆಯ್ತು, ಇದು ಉತ್ತರ ಕರ್ನಾಟಕ ಭಾಷೆಪ್ಪ, ನಾನು ಕ್ಷಮಿಸಬೇಡಿ ಅಂತ ಹೇಳಲ್ಲ, ಯಾಕಂದ್ರೆ ನಾವು ಬ್ರದರ್ಸ್ ಮಾತಾಡ್ತಾ ಇರೋದು ಅಲ್ಲ ರೀ.
ಕರೆಕ್ಟ್.
ಹಿಂದುತ್ವ ಕಚಡ ಲೋಫರ್ಗಳು ಹಿಂದುತ್ವದ ಬಗ್ಗೆ ಮಾತಾಡೋದು.
ಅಲ್ಲ, ಯಾವ ನೈತಿಕತೆ ಇದೆ ಅಂತ.
ಬಾಸ್ಟರ್ಡ್ ಅಂತೆ ಅವನು ಹೇಳ್ತಾ ಇರೋದು. ನಿನ್ನೆ ನಿನ್ನೆ ಕೇಳಿದ್ರೆ ಬಾಸ್ಟರ್ಡ್ ಅಂತ ಕರೀತಾನೆ. ಅವರು ಹಾಕಿದ ಅನ್ನ ಬಿಡ್ರಿ, ಉಳ್ದ ಹೋದ ಅನ್ನ, ಚೆಲ್ಲಿ ಹೋದ ಅನ್ನದ ಬೆಲೆನೂ ಈ ನಾಯಿಗಿಲ್ಲ. ಅಲ್ಲೇ ಬೇವರ್ಸಿ ಸಾಮೂಹಿಕ ಸಾಮೂಹಿಕ ವಿವಾಹ ಆಗಿ ಅಲ್ಲೇ ಬೇವರ್ಸಿ ವಿ ವಿ ಐ ಪಿ ಟ್ರೀಟ್ಮೆಂಟ್ಗಳನ್ನು ತಗೊಂಡೋಗಿ ಓಕೆ ಅವರ ಪಾದ ಸೇವೆ ಮಾಡ್ತಾ ಇದ್ದ ಈ ಬೇವರ್ಸಿ.
ಅಲ್ಲ, ಚೆಲ್ಲಿದ ಅನ್ನಕ್ಕೂ ಇಲ್ಲಿ ವ್ಯವಸ್ಥೆ ಮಾಡಿದಾರಲ್ಲ.
ನಾನು ಹೇಳ್ತೀನಿ ನಿಮ್ಗೆ, ಅದನ್ನು ಹೇಳ್ಕೋತಾನೆ, ನಾನು ವಿ ವಿ ಐ ಪಿಯಲ್ಲಿ ಹೋಗ್ತಾ ಇದ್ದೆ, ಕಚಡ ನನ್ನ ಮಗ. ಆ ಧರ್ಮಸ್ಥಳಕ್ಕೆ ಪ್ಯಾರಲಲ್ ಪೀಠ ಕಟ್ತಾರಂತೆ.